ಹಠ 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 ಹಠವಾದಿ ಘಟ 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 ಸರ್ಪ ವಿಷ ಬೆಳಗಿತು ನೀತಿ ಬೆಳಗಿತು ಸತ್ಯ ಬೆಳಗಿತು ಇಲ್ಲಿ ನಾನು ಹಿಡಿದುಳಿದ ನಾಗ ನನಗೆ ರೋಷಾಗ್ನಿ ವೇಗ ಯುವತಿ ಇದು ಹವತೆ, ಯುವತಿ ಇದು ಹವತೆ, ನಾನು ಹಿಡಿದುಳಿದ ನಾಗ ನನಗೆ ರೋಷಾಗ್ನಿ ವೇಗ ವೇಗ.
ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ ಐದು ನಲವತ್ತು ನಿಮಿಷ ಆಗಿದೆ. ಇನ್ನು ಏನ್ ಮಾಡುತ್ತಿರುವೆ?
ಬನ್ನಿ, ಈ ಎಲ್ಲ ಹಣ ಆಭರಣ ತೆಗೆದುಕೊಂಡಿದ್ದೇನೆ. ಆದಷ್ಟು ಬೇಗ ನಮ್ಮ ಮನೆಯವರು ಬರುವ ಹೊತ್ತಾಯ್ತು.
ನೋಡು ಬಾಯಿ, ಈ ಕಿಟಕಿಯಲ್ಲಿ ನಿಂತು ಸಂಪೂರ್ಣ ಸುವರ್ಣಗಳ ಸೂರ್ಯೋದಯ ಅರುಣೋದಯ ಆಗುತ್ತಿದ್ದಾನೆ. ಆ ಆ ರವಿ ಕೆನ್ನಾಲಿಗೆ ಚಾಚುತ್ತಿದ್ದಾನೆ.
ಎಷ್ಟೊಂದು ಮೋಡಿಯಾಗಿ ಕಾಡುತ್ತಿದ್ದಾನೆ ಆ ಭಾಸ್ಕರ. ಅವನನ್ನು ಕತ್ತಲೆಯನ್ನು ಹೊಡೆದೋಡಿಸಲು ಬನ್ನಿ, ಇದೇ ಸಾಮ್ರಾಜ್ಯವಾಗಿದೆ.
ಇಂಥ ಎಳೆಯ ಬಿಸಿನೀರಲ್ಲಿ ಆ ಎಳೆಯ ಕುಸುಮ ರಸ ಹೀರಲು ಆ ಭ್ರಮಿಕನಾಗಿ ಬರುತ್ತಿದ್ದಾನೆ ಆ ರವಿ. ನೀನು ಈ ರಸಿಕನಿಗೆ ಅನುವು ಮಾಡಿಕೊಡಲು ಹಿಂದೆಷ್ಟು ಅಥವಾ ಮುಂದೆಷ್ಟು ಹಾಕುತ್ತಿರುವೆ?
ನೋಡಿ, ಈ ನಿಮ್ಮ ನನ್ನ ಜೀವನದ ಜೊತೆಗೆ ನಿಮ್ಮ ಹೆಜ್ಜೆಯನ್ನು ಹೆಜ್ಜೆ ಇಡುತ್ತಾ ನಿಮ್ಮೊಂದಿಗೆ ಸಾಗುತ್ತೇನೆ, ಆಯಿತೆ?
ಕ್ಷಣಾರ್ಧದಲ್ಲಿ ಇಲ್ಲಿ ಯಾರು ಕಾಣದ ಹಾಗೆ ಹೋಗಿ ಹೊರಟು ಹೋಗಿ ಬಿಡೋಣ. ಆದರೆ ನಿನ್ನ ನಿನ್ನ ನಗುವಿನ ನೋಟ, ಆ ಸುಂದರ ಮೈಮಾಟ ನನ್ನನ್ನು ಮುಟ್ಟಿ ಮುಟ್ಟಿ ನಿನ್ನ ತುಟಿಯನ್ನು ಕಚ್ಚಲು ನಿಲ್ಲಬೇಕನ್ನಿಸುತ್ತಿದೆ.
ಅಂದರೆ ನಾನೊಂದು ಅಷ್ಟೊಂದು ಸುಂದರಿ?
ಹೌದು ಕಣೆ, ಸೌಂದರ್ಯದಲ್ಲಿ ಶೀಲಾ ಬಾಲಿಕೆ, ನೃತ್ಯದಲ್ಲಿ ರಂಬೆ ಮೇನಕೆ, ವ್ಯಕ್ತಿಯಲ್ಲಿ ಜ್ಞಾನದೇವತೆಯ ಪ್ರತಿಕಾಗಿ ನಿನ್ನ ಕೊಡುವ ಮುತ್ತವನು ನನ್ನನ್ನು ಸಂತೋಷಪಡಿಸು.
ಆಯ್ತು ಬನ್ನಿ, ನಿಮ್ಮಿಷ್ಟದಂತೆ ಹಾಡುತ್ತೇನೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ.
I love you.
La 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 la.
ಮನೋಹರ, ನಿನ್ನ ತಂಗಿ ನನ್ನ ನನ್ನ ಹೆಂಡತಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಇದೇನು ಅಸಹ್ಯ ವರ್ತನೆ? ಇದೇನು ತಂಗಿ ಮೇಲಿನ ಪ್ರೇಮವೋ ಅಥವಾ ಪ್ರೇಯಸಿಯಾಗಿ ಮಾಡಿಕೊಂಡ ಮೋಹ?
<laughs> ತಂಗಿಯ ಪ್ರೇಮ ಎಲ್ಲಿಂದ ಬರುತ್ತದೆ ಶಶಿಧರ್? ಇದು ನಮ್ಮ ಇಬ್ಬರ ಪ್ರೇಮದ ಮೋಹ. ಇದು ಎಲ್ಲ ನನ್ನ ಆಶಯ ದಾಹ ತೀರಿಸಿಕೊಳ್ಳಲು ನೀನು ನಿಮಿತ್ತಕ್ಕೆ ಮಾತ್ರ ಇವಳಿಗೆ ಗಂಡು.
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನ್ನ ಸೂಳಿಯಾಗಿ ನಿತ್ಯ ನನ್ನನ್ನು ಪ್ರೇಮದ ದಾ ತೀರಿಸಲು ಬಂದಳು ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದಿರುವ ರಾಕ್ಷಸಿ.
ಮನೋಹರ್, ನೀನೊಬ್ಬ ಮಹಾ ಮೋಸಗಾರ. ನಿನ್ನ ಮಾತು ನಿನ್ನ ತಂಗಿ ಎಂದು ನನಗೆ ಸುಳ್ಳು ಹೇಳಿ ಈ ಹೇಸಿ ಹಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದಲೇ ಮಗನೇ, ನಿನ್ನನ್ನು ಸಾಯಿಸದೆ ಶೂಟ್ ಮಾಡಿಬಿಡ್ತೀನಿ.
ನಿಲ್ಲಿಸ್ರಿ. ಪೊಲೀಸ್ ಅಧಿಕಾರಿ ಆದ ಮಾತ್ರಕ್ಕೆ ಹೇಳದೆ ಕೇಳದೆ ಈಗ ಶೂಟ್ ಮಾಡಿಬಿಡುವುದಾ? ನೋಡಿ, ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದು ನಿಮ್ಮ ತಪ್ಪು. ಯಾಕೆ ತಾಳಿ ಕಟ್ಟುವ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತಲ್ಲ?
ಲಾವಣ್ಯ, ನೀನನ್ ನೀನಿಂತ ಕಾಮ ತುಂಬಿದ ಮೋಹ ಮೋಹ ಮಾಟಗಾರ್ತಿ ಹೆಣ್ಣೆಂದು ನನಗೆ ತಿಳಿದಿರಲಿಲ್ಲ. ನಿನ್ನ ಮಾತು ನಂಬಿ ನನ್ನ ದೇವರಂತ ಅಣ್ಣಂದ್ರನ್ನು ಮನೆಗೆ ಮನೆಯಿಂದ ಹೊರಗೆ ಹಾಕಿದಲ್ಲ. ನಿನ್ ನಿಮ್ ಆ ಬೀರನಿಗೆ ಕೊಡಬಾರ್ದ ಶಿಕ್ಷೆ ಕೊಟ್ಟೆ, ನಿನ್ನನ್ನು ಸಾಯಿಸದೆ ಬಿಡಲಾರೆ.
ಶಶಿಧರ್, ಯಾಕೆ ಚೀರ್ಯಾಡಿ ಗಂಟಲು ಹರ್ಕೋತ್ರಿವಿ? ನೀನು ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿ ಇದ್ದಾಗ ಎತ್ತಬೇಕಾದ ಪಿಸ್ತೂಲ ಸಾದಾ ಸೀದಾ, ಉಡುಪಿನಲ್ಲಿ ಮನೆಯಲ್ಲಿ ಇದ್ದಾಗ ಎತ್ತಿದ ನಿನ್ನ ಪಿಸ್ತೂಲ. ನೀನು ಎತ್ತಿದರೆ ಪಿಸ್ತೂಲ ನಿನ್ನ ಕೈಯಿಂದ ನೌಕರಿ ಹೊರಗೆ ಹೋಗುತ್ತದೆ, ಇಲ್ಲವಾದರೆ ನನ್ನ ಕೈಯಿಂದ ನನ್ನ ಪಿಸ್ತೂಲ್ ಎತ್ತಬೇಕಾಗುತ್ತದೆ. ಹುಷಾರ್.
ಮೊಚ್ಚಲೇ ಬಾಯಿನ. ನಿಮ್ಮಂತರ ಮೋಸ ವಂಚನೆ ಮಾಡುವ ಕಾಮದರನ್ನು ಸೆರೆ ಹಿಡಿದು ಒದ್ದು ಬುದ್ಧಿ ಕಲಿಸಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ. ನಾ ನಾ ಹೀಗಿದ್ದಾಗ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮ ಇಬ್ಬರನ್ನು ಸಾಯಿಸದೆ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಬೇಡ, ಹಿಂದಕ್ಕೆ ಸರಿ. ಇಲ್ಲವಾದರೆ ನಾನು ಇವಳನ್ನು ಕೊಂದು ನಿನ್ನ ಮೇಲೆ ಈ ಕೊಲೆ ಅಪರಾಧ ಹಾಕಿ ನಿನಗೆ ಜೈಲ ಕಂಬಿ ಎಣಿಸುವ ಹಾಗೆ ಮಾಡುತ್ತೀನಿ. ಅದಕ್ಕೆ ಬೇಡ, ಹಿಂದಕ್ಕೆ ಸರಿ.
ನೋಡು, ನನ್ನ ಪ್ರೀತಮನಿಗಾಗಿ ನಾನು ಪ್ರಾಣ ಕೊಡಲು ಸಿದ್ಧನಿದ್ದೇನೆ. ಆದರೆ ಈ ನಮ್ಮನ್ನು ಕೊಂದು ನೀನು ಈ ನಿನ್ನ ನೌಕರಿಯನ್ನು ಕಳೆದುಕೊಳ್ಳಬೇಡ. ದಯವಿಟ್ಟು ವಿಚಾರ ಮಾಡು.
ಲೇ ಹೇಸಿ ಎಣ್ಣೆ, ಪೊಲೀಸ್ ಅಧಿಕಾರಿ ಅದು ನನಗೆ ಹೆದರಿಸ್ತಿದ್ಯಾ ನಿರ್ಲಜ್ಜ?
ಅಯ್ಯೋ
ನೀನು ಹೆಣ್ಣಲ್ಲ, ಕಾಮ ಪಿಶಾಚಿ. ಹೆಣ್ಣಿನ ರೂಪ ಹೆಣ್ಣಿನ ರೂಪದಲ್ಲಿ ಅವತರಿಸಿ ಬಂದ ರಾಕ್ಷಸಿ. ಗಂಡ ಗಂಡನೆಂದರೆ ಸದಾ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ಗಂಡನೆದುರಿಗೆ ಗತ್ತು ಬದಲಾಯಿಸಿ ಎಂದು ಸತ್ತು ಹೋಗುನೆಂದ ಹೆದರಿಸ್ತಿದ್ಯಾ ಏ ರಾಕ್ಷಸಿ? ನೀನು ಹೆಣ್ಣಲ್ಲ, ಚಿತ್ತಿ ಮಳೆಯಲ್ಲಿ ಚೆಲ್ಲಾಟ ಆಡುವ ಒಂದು ನಾಯಿ ಹೆಣ್ ನಾಯಿ ಕುಲದಲ್ಲಿ ಅವತರಿಸಿದ ಹೆಣ್ಣು ನೀನು. ನಿಮ್ಮಂತ ಪ್ರೇಮಿಗಳು ಈ ಭೂಮಿ ಮೇಲೆ ಇರಬಾರದು. ಎಲ್ಲ ಪಾಪಿ ನನ್ನ ಮಗನೇ, ನಿನ್ನ ಕೈಯಾರೆ ನೀನೇ ಕೊಂದು ಈಗ ಓಡಿ ಹೋಗ್ತೀಯ ನನ್ನಿಂದ ತಪ್ಪಿಸಿಕೊಂಡು. ನೀನು ಎಲ್ಲಿ ಹೋದರೂ ಕೂಡ ನಿನ್ನ ರಕ್ತ ತೆಗೆದು ನಿನ್ನ ರಕ್ತ ತೆಗೆಯದೆ ಬಿಡಲಾರೆ. ಆ ನನ್ನ ಅಣ್ಣ ಧರ್ಮವಂತನ ನುಡಿ ಧರ್ಮದ ನುಡಿಯಾಗಿ ಈ ನಿನ್ನನ್ನು ಸುಟ್ಟಿ ಹಾಕುತ್ತಿರುತ್ತದೆ. ಬಂದೆ ತಡೆಯೋ ಅದಮ.
ಜಂಬಗಿಯಲ್ಲಿ ಜನಿಶಾನ ಎಲ್ಲ ಲಿಂಗರಿಗೊಲಿದಾನ. ಜಂಬಗಿಯಲ್ಲಿ ಜನಿಶಾನ ಎಲ್ಲ ಲಿಂಗರಿಗೊಲಿದಾನ. ಶರಣರ ಮಡಿಲಲ್ಲಿ ಚಂದಿರನಾಗಿ ಹುಣ್ಣಿಮೆ ಬೆಳಕು ಚೆಲ್ಲಾನ. ಜಂಬಗಿಯಲ್ಲಿ ಜನಿಶಾನ ಎಲ್ಲ ಲಿಂಗರಿಗೊಲಿದಾನ. ಜಂಬಗಿಯಲ್ಲಿ ಜನಿಶಾನ ಎಲ್ಲ ಲಿಂಗರಿ.